Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದು ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗಿದೆ. ಹೌದು, ನನಗೆ ತುಂಬ ಜನ ಲೈವ್ಗೆ ಬಂದು ಹೇಳ್ತಾ ಇದ್ದಾರೆ ಮತ್ತು ಮೆಸೇಜ್ ಕೂಡ ಹಾಕ್ತಿದ್ದಾರೆ, ಅಕ್ಕ ನಮ್ಮದು ದಿನಕ್ಕೆ ಇಪ್ಪತ್ತು ಸಬ್ಸ್ಕ್ರೈಬ್ ಲೆಸ್ ಆಗ್ತಿದೆ, ನಾನು ನಿನ್ನೆ ಹೋಗಿ ಒಂದು ಮೂವತ್ತು ಸಬ್ಸ್ಕ್ರೈಬ್ ತೊಗೊಂಡು ಬಂದಿದ್ದೆ ಅಕ್ಕ, ಎಲ್ಲರೂ ಲೈವ್ಗೂ ಹೋಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಕೂಡ ಹಾಕ್ತಿದ್ದಾರೆ. ಲೈವ್ಗಲ್ ಲೈವಲ್ಲಿ ಬಂದು ಕೂಡ ಮಾತಾಡ್ತಾಯಿದ್ರು. ಫ್ರೆಂಡ್ಸ್, ನಾನು ಹೇಳೋದು ಒಂದು, ನಾನು ತುಂಬ ದಿವಸದಿಂದ ಹೇಳ್ಕೊಂಡು ಬರ್ತಾಯಿದ್ದೀನಿ, ಲೈವಲ್ಲಿ ನೀವು ಹೋಗಿ ಕನೆಕ್ಟ್ ಆದರೆ ಫುಲ್ ವೀಡಿಯೋ ನೋಡಿ ಕನೆಕ್ಟ್ ಆಗಿ, ಇಲ್ಲ ಅಂದರೆ ವೈ ಟಿ ಚೆಕ್ ಮಾಡುತ್ತೆ. ಚೆಕ್ ಮಾಡಿ ವಿಡಿಯೋ ನೋಡಿಲ್ಲ ಅಂದರೆ ಆಮೇಲೆ ಸಪೋರ್ಟ್ I ಡಿಗಳು ಇರುತ್ತಲ್ಲ, ಅದರಿಂದನೂ ಕೂಡ ನಮಗೆ ಸಬ್ಸ್ಕ್ರೈಬ್ ಆಗಿದಾಗ ಲೆಸ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಅವರು ವಿಡಿಯೋನೇ ನೋಡಲ್ಲ ಅದರಿಂದ ಅಲ್ವಾ. ಹೋಗ್ತಾರೆ ಲೈವಲ್ಲಿ, ಲೈವ್ ನಡೀತಾ ಇರುತ್ತೆ, ನಮ್ಮ ಲೈವಲ್ಲಿ ಮಾತಾಡ್ತಾ ಇರ್ತಾರೆ, ಕನೆಕ್ಟ್ ಆಗಿ ಅಂದ ತಕ್ಷಣ ಹೋಗ್ಬಿಟ್ಟು ಏನು ಮಾಡ್ತಾರೆ ಅಂತಂದರೆ, ಆಮೇಲೆ ಏನೋ ತಂಬ್ಲೈನ್ ಇರುತ್ತೆ, ಇಲ್ಲ ಅಂದರೆ ಯಾರೋ ವೀಡಿಯೋ ಕಮೆಂಟ್ ಮಾಡಿರ್ತಾರಲ್ಲ, ಅದನ್ನು ನೋಡಿಬಿಟ್ಟು ಅವರು ಕಮೆಂಟ್ ಮಾಡಿಬಿಟ್ಟು ಬಂದುಬಿಡ್ತಾರೆ. ಲೈಕು ಕೊಟ್ಟಿರಲ್ಲ, ಮತ್ತು ಆ ವಿಡಿಯೋನ ಒಂದು ಅರ್ಧ ಕೂಡ ನೋಡಿರೋಲ್ಲ. ಒಂದು ಮೂರು ನಿಮಿಷದ ವೀಡಿಯೋನ ಒಂದು ನಿಮಿಷನಾದರೂ ವೀಡಿಯೋ ನೋಡಿ ನಾವು ಸಬ್ಸ್ಕ್ರೈಬ್ ಮಾಡಿ ಬಂದರೆ ಲೆಸ್ ಆಗೋದಿಲ್ಲ. ನಿನ್ನೆ ಒನ್ ಕೆ ಆಗೋದಕ್ಕೆ ಒಂದೇ ಒಂದು ಸಬ್ಸ್ಕ್ರೈಬ್ ಬೇಕು ಅಕ್ಕ ಅಂತ ಹೇಳ್ಬಿಟ್ಟು ಬಂದಿದ್ದರು. ಹೌದಾ, ಸರಿ, ನಾನು ಲೈವ್ ಎಂಡ್ ಆದಮೇಲೆ ಕೊಡ್ತೀನಿ ಅಂತ ಹೇಳಿದ್ದೆ. ಮತ್ತೆ ಹೋಗಿ ನೋಡೋ ಅಷ್ಟರಲ್ಲಿ, ನಾನು ಲೈವೆಲ್ಲ ಎಂಡ್ ಆದಮೇಲೆ ನೋಡೋ ಅಷ್ಟರಲ್ಲಿ ಅವ್ರದ್ದು ಇನ್ನೂ ನಲವತ್ತೈದು ಸಬ್ಸ್ಕ್ರೈಬ್ ಬೇಕಿತ್ತು. ಅವ್ರಿಗೆ ಕಮೆಂಟ್ ಮಾಡಿದ್ದೆ ನಾನು, ಇನ್ನೂ ನಲವತ್ತೈದು ಬೇಕು, ಒಂದು ಬೇಕು ಅಂದ್ರಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವರು ರಿಪೀಟ್ ಮೆಸೇಜ್ ನನಗೆ ಮಾಡಿದ್ದಾರೆ, ಅಕ್ಕ ಲೆಸ್ ಆಗಿದೆ ಅಕ್ಕ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ, ದಿನ ಹೀಗೆ ಆಗ್ತಿದೆ ಅಕ್ಕ, ನಂದು ಒಂದು ವಾರಕ್ಕೂ ಮುಂಚೆಲೇ ಕಂಪ್ಲೀಟ್ ಆಗಬೇಕಿತ್ತು ಒನ್ ಕೆ ಸಬ್ಸ್ಕ್ರೈಬು, ಡೈಲಿ ಇದೇ ರೀತಿ ಆಗ್ತಿದೆ ಅಕ್ಕ, ನಾನು ಎಲ್ಲರ ಲೈವ್ಗೂ ಹೋಗ್ತಾ ಇದ್ದೀನಿ, ಎಲ್ಲರ ಹತ್ರನೂ ಹೊಸಬ್ರ ಹತ್ರ ಸಬ್ಸ್ಕ್ರೈಬ್ ತಗೋ ಬರ್ತಾ ಇದ್ದೀನಿ ಅಕ್ಕ, ಆದರೆ ಈ ರೀತಿ ಆಗಿದೆ ಅಂತ ಹೇಳಿದ್ರು. ಹೌದು, ಯಾಕೆ ಈ ರೀತಿ ಆಗ್ತಿದೆ ಅಂದರೆ ವಿಡಿಯೋ ನೋಡ್ದಲ್ಲೇ ಕನೆಕ್ಟ್ ಆದರೆ ಇದೇ ರೀತಿ ಪ್ರಾಬ್ಲಮ್ ಆಗೋದು. ನಾನಂತ ಹೇಳ್ತಾ ಇಲ್ಲ, ಸುಮಾರು ಜನ ಟೆಕ್ ವಿತ್ ಟೆಕ್ ಚಾನಲ್ ಅವ್ರು ಹೇಳಿದ್ದಾರೆ, ಬೇಕಾದ್ರೆ ಸರ್ಚ್ ಮಾಡಿ, ಸರ್ಚ್ ಮಾಡ್ಕೊಂಡು ಬನ್ನಿ ಬೇಕಾದ್ರೆ ವೀಡಿಯೋಗಳನ್ನ. ನಾನು ಕೂಡ ನಾನು ತುಂಬ ಜನದು ಟೆಕ್ ಅವ್ರದ್ದು ವೀಡಿಯೋಗಳನ್ನ ನೋಡ್ತಾ ಇರ್ತೀನಿ. ನಮಗೆ ಗೊತ್ತಿಲ್ಲದೆ ಇರೋವಂಥದ್ದು ನಾವು ಅವ್ರ ಹತ್ರ ತಿಳ್ಕೊಬೋದು. ನಾನು ಪ್ರತಿಯೊಬ್ಬರು ವೀಡಿಯೋ ನೋಟಿಫಿಕೇಷನ್ ಬಂದವರು ವೀಡಿಯೋ ಎಲ್ಲ ನೋಡ್ತಾ ಇರ್ತೀನಿ. ನಾನು ಸುಮಾರು ಒಂದು ಏಳೆಂಟು ಜನರು ಟೆಕ್ ವಿ ಅವ್ರದ್ದು ವೀಡಿಯೋನ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ, ಅವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ. ನೋಟಿಫಿಕೇಷನ್ ಬರುತ್ತೆ, ನಾನು ಅವ್ರದ್ದು ಕೂಡ ನೋಡಿ ನಾನು ತಿಳ್ಕೊಂಡಿದ್ದನ್ನು ನನಗೆ ಇನ್ನೊಬ್ಬರಿಗೆ ಗೊತ್ತಿಲ್ಲದೆ ಹೋದಾಗ ಅವ್ರು ಏನಾದ್ರು ಕೇಳಿದ್ರೆ ನಾನು ಅವ್ರಿಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನನಗೆ ಸಬ್ಸ್ಕ್ರೈಬ್ಗೋಸ್ಕರನೇ ನಾವು ಎಷ್ಟೊಂದು ಹೊಡೆದಾಡ್ತೀವಲ್ವ, ಸಬ್ಸ್ಕ್ರೈಬ್ ತೊಗೊಂಡವರು ಮತ್ತು ಒಬ್ಬೊಬ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಅವರ ಸಬ್ಸ್ಕ್ರೈಬು ತಗೊಳ್ಳೋ ಗಂಟ ಮಾತ್ರ ಅಷ್ಟೇ, ಆಯಿತಾ? ನಾವು ಸಬ್ಸ್ಕ್ರೈಬ್ ಮಾಡೋ ಗಂಟ ಅಷ್ಟೇ ಅವ್ರಿಗೆ. ಅವ್ರು ಮಾಡಿರೋ ಸಬ್ಸ್ಕ್ರೈಬ್ನ ಲೆಸ್ ಮಾಡ್ಕೋತಾ ಇದ್ದಾರೆ. ಆಮೇಲೆ ನಾನು ಹೆಸರು ಬೇಡ, ನಾನೊಬ್ಬರು ಲೈವಲ್ಲಿ ನೋಡಿದೆ, ಲೈವಲ್ಲಿ ನೋಡಿ ಲೈವಲ್ಲಿ ಮಾತಾಡ್ತಾಯಿದ್ರು. ಲೈವಲ್ಲಿ ನೋ ಲೈವ್ಗೆ ಹೋಗೋಣ ಅಂತ ಹೋಗ್ತಾಯಿದ್ದೆ. ಅಲ್ಲಿ ಮಾತಾಡೋದನ್ನ ನೋಡಿ ನಾನು ಹಾಗೆ ಸ್ಟಾಪ್ ಆಗಿಬಿಟ್ಟು ಹೈಡಲ್ಲೇ ಇದ್ಬಿಟ್ಟು ಬಂದೆ ನಾನು. ನಾನು ತುಂಬ ಜನದ್ದು ಎಲ್ಲರದ್ದು ಅನ್ಸಬ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಇರೋದೇ ಒಂದು ಐದಾರು ಜನದ್ದು ಸಬ್ಸ್ಕ್ರೈಬು ಅಂತ ಹೇಳಿದ್ರು. ನಾನು ಬೇಕಾದವ್ರ ಮೇನ್ ಪಾಯಿಂಟ್ ಮಾತ್ರ ಮಾತ್ರ ಮಾಡ್ಕೊಂಡಿದ್ದೀನಿ, ಎಲ್ರದ್ದು ಇದು ಲೆಸ್ ಮಾಡ್ಕೊಂಡಿದ್ದೀನಿ ನಾನು. ನೋಟಿಫಿಕೇಷನ್ ಯಾರ್ದು ಬರಲ್ಲ ನನಗೆ ಅಂತ ಹೇಳಿದ್ರು, ಮಾತಾಡ್ತಾಯಿದ್ರು. ಅವ್ರ ಹೆಸರು ಬೇಡ, ಯಾರ ಹೆಸ್ರೂ ನಾನು ತಗೊಂಡಿಲ್ಲ ಇಲ್ಲಿ. ಮತ್ತು ನಂದ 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 ಅಂತ ಯಾರೂ ಕಮೆಂಟ್ ಮಾಡಬೇಡಿ, ನಾನು ಯಾರ ಹೆಸ್ರೂ ತಗೊಂಡಿಲ್ಲ. ನಾನು ಹೇಳೋದು, ನಾವು ಸಬ್ಸ್ಕ್ರೈಬ್ ಮಾಡುವಾಗ ಅವರು ಕೂಡ ಮಾಡ್ತಾರೆ ಅಂತ ತಾನೇ ನಾವು ಮಾಡೋದು. ನಾವು ಮಾಡಿದ್ಮೇಲೆ ಅವ್ರು ಆ ರೀತಿ ಮಾಡಿದ್ರು ಅಂತಂದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ಹ್ಞೂ ಇದನ್ನೇ ಹೇಳ್ತಾ ಇರೋದು. ಲೈವಲ್ಲಿ ಹೋಗಿ ಸಬ್ಸ್ಕ್ರೈಬ್ ಆದವರು ನೀವು ಮುಂದೆ ಬರಬೇಕು, ಅವರು ಮುಂದೆ ಬರಬೇಕು. ಹಾಗಿದ್ರೆ ವಿಡಿಯೋ ನೋಡಿ ಅವರು ಕೂಡ ನಿಮ್ಮ ವಿಡಿಯೋ ನೋಡ್ತಾರೆ. ಮಾನವೀಯತೆಯಿಂದ, ಧರ್ಮದಿಂದ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅವು ಇವ್ರು ಮಾಡಿಲ್ಲ ಅಂತಂದರೂ ಕೂಡ ನೆಕ್ಸ್ಟ್ ನಿಮ್ಮ ಬೆನ್ನಿಂದ ಇರೋರು ಒಬ್ಬರು ನಿಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ತುಂಬ ಜನ ಇದು ಅನುಭವದ ಮಾತುಗಳಿದು, ನನಗೂ ಕೂಡ ಅನುಭವ ಆಗಿರೋ ಮಾತುಗಳು. ನಾನು ಕೂಡ ಒಬ್ಬರು ವೀಡಿಯೋ ನೋಡಿದ್ರೆ ನನ್ನ ವಿಡಿಯೋ ನೋಡ್ತಾರೆ ಅನ್ನೋದು ಒಂದು ಅನುಭವದ ಮಾತುಗಳಿದು. ನಾನು ತುಂಬ ಜನದ್ದು ವೀಡಿಯೋಸ್ನ ನೋಡ್ತೀನಿ, ಲೈವ್ಗೆ ಹೋಗ್ತೀನಿ. ವ್ಯಾಪಾರದಲ್ಲಿದ್ದರೂ ಕೂಡ ನಾನು ಲೈವ್ಗೆ ಹೋಗಿ ಜಾಯ್ನ್ ಆಗಿ ನನ್ನ ಕೈಲಿ ಎಷ್ಟು ಸಾಧ್ಯ, ಇಷ್ಟೇ ನಿಮಿಷ, ಅರ್ಧ ಗಂಟೆ, ಕಾಲು ಗಂಟೆ ಅಂತ ಇಲ್ಲ, ನನ್ನನ್ನು ಅರ್ಥ ಮಾಡ್ಕೊಂಡಿರೋರಿಗೆ ನಾನು ಆನಲ್ಲಿದ್ದು ಅಲ್ಲೊಂದು ಇಲ್ಲೊಂದು ಮೆಸೇಜ್ ಹಾಕ್ತಿರ್ತೀನಿ. ಮತ್ತು ಒಬ್ಬರು ಲೈವ್ಗೆ ಹೋದ್ಮೇಲೆ, ಇಂಪಾರ್ಟೆಂಟು ಲೈವ್ಗೆ ಹೋದ್ಮೇಲೆ ನಾವು ಈ ವಿಷಯನ, ಇಂಪಾರ್ಟೆಂಟ್ ವಿಷಯನ ತಿಳ್ಕೊಳ್ಳಿ. ಒಂದು ಹತ್ತು ಜನ ಚಾಟ್ ಮಾಡ್ತಿರ್ತಾರೆ ಅಂತ ತಿಳ್ಕೊಳ್ಳಿ. ಹತ್ತು ಜನ ಚಾಟ್ ಮಾಡುವಾಗ ನೋಡಿ ಅವರು ಒಂದು ಇಬ್ಬರು ಮೂರು ಜನ ನಮಗೆ ಕಾಣೋದೇ ಇಲ್ಲ, ಆಯಿತಾ? ಏನಕ್ಕೆ ಕಾಣೋದಿಲ್ಲ ಅಂತಂದರೆ ಅವರು ಇಲ್ಲಿ ಒಂದು ಮೆಸೇಜ್ ಹಾಕ್ತಾರೆ, ನೆಕ್ಸ್ಟ್ ಮೇಲೆ ಕೆಳಗೆ ಲೈವ್ ನಡೀತಿರ್ತದಲ್ಲ ಅಲ್ಲಿ ಹೋಗಿ ಮೆಸೇಜ್ ಮಾಡ್ತಾ ಇರ್ತಾರೆ. ನಾನು ಇದನ್ನು ಎಕ್ಸ್ಟ್ರಾ ಫೋನಿಂದ ಸರ್ಚ್ ಮಾಡ್ಕೊಂಡು ಬಂದಿರೋದಿದು, ಆಯಿತಾ? ನನ್ನ ಹತ್ರ ಎರಡು ಫೋನ್ ಇದೆ, ಎರಡು ಫೋನಿಂದನೂ ನಾನು ಇಬ್ಬಿಬ್ಬರಿಗೆ ಸಪೋರ್ಟ್ ಮಾಡ್ತಾ ಇರ್ತೀನಿ. ನನ್ನ ಲೈವ್ ನಡೀತಿದ್ರು ಕೂಡ ನಾನು ತುಂಬ ಜನಕ್ಕೆ ಗೊತ್ತಿದೆ, ನನ್ನ ಲೈವ್ ನಡೀತಿದ್ರು ಕೂಡ ಇನ್ನೊಬ್ಬರು ಲೈವ್ಗೆ ಹೋಗಿ ಜಾಯ್ನ್ ಆಗಿರ್ತೀನಿ ನಾನು. ಹಾಗೆ ನಾನು ತುಂಬ ಜನಕ್ಕೆ ನನ್ನ ಲೈವಿಗೆ ಬರೋರ್ನೇನೆ ನಾನು ಸರ್ಚ್ ಮಾಡ್ಕೊಂಡಿದ್ದೀನಿ. ನಾನು ಮೆಸೇಜು ಅಲ್ಲೊಂದು ಇಲ್ಲೊಂದು ಮೆಸೇಜ್ ಮಾಡ್ತಿರ್ತಾರೆ, ಮಧ್ಯೆ ಇರೋದೇ ಇಲ್ಲ, ನಾವೇನು ಮಾತಾಡಿರ್ತೀವಿ ಅಂತ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಆಮೇಲೆ ಹೇಳಿ ಸಿಸ್ಟರ್ ನಾನು ಇರಲಿಲ್ಲ ಅಂತ ಹೇಳ್ತಾರೆ, ಇಲ್ಲ ಆನ್ ಇಟ್ಬಿಟ್ಟು ಹೋಗಿದೆ ಅಂತ ಹೇಳ್ತಾರೆ. ಅದನ್ನು ನಾನಿಲ್ಲಿ ಸರ್ಚ್ ಮಾಡ್ಕೊಂಡು ಬಂದಿರೋದು. ನಾನು ಆ ಲೈವಲ್ಲಿ ಬರ್ತಾರೆ, ಅಲ್ಲಿ ಹೋಗಿ ಒಂದು ಮೆಸೇಜ್ ಮಾಡ್ತಾರೆ, ಇಲ್ಲಿ ಹೋಗಿ ಒಂದು ಮೆಸೇಜು, ಅದು ನಮಗೆ ಕೌಂಟ್ ಆಗೋದಿಲ್ಲ.
ಯಾವುದೇ ವ್ಯೂಸ್ಗಾಗಲಿ ವಾಚ್ ಅವರ್ಗಾಗಲಿ ನಮಗೆ ಕೌಂಟ್ ಆಗೋದಿಲ್ಲ. ಬನ್ನಿ ಮಾಡಿ, ಅಲ್ಲಿ ಹೋಗಿ ಮಾಡಬೇಕು ಅಂತಂದು ವ ಹತ್ತು ನಿಮಿಷ ಮಾಡೋದ ಕರೆಕ್ಟಾಗಿ ಐದೇ ನಿಮಿಷ. ಸಿಸ್ಟರ್ ನನ್ನ ಕೈಲಿ ಆಗೋದಿಷ್ಟೇ, ಐದು ನಿಮಿಷ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡಿ. ನನಗಲ್ಲ ಬೇರೆಯವ್ರಿಗಾದ್ರೂ ಅಷ್ಟೇ. ಕಂಟಿನ್ಯೂಸ್ ಆಗಿ ಅವ್ರಿಗೊಂದು ನೀವು ಒಂದು ಇಪ್ಪತ್ತೈದು ಮೆಸೇಜ್ ಹಾಕಿದ್ರೆ ಅವ್ರಿಗೆ ಎಷ್ಟು ಅವ್ರಿಗೆ ಎಲ್ಪ್ ಆಗುತ್ತೆ ಅಲ್ವಾ? ಅಲ್ಲೋಗೊಂದು ಮೆಸೇಜ್ ಹಾಕೋದು, ಇಲ್ಲಿ ಬರೋದೊಂದು ಮೆಸೇಜ್, ಅದು ಕೌಂಟೇ ತೊಗೊಳ್ಳಲ್ಲ, ಲೈವು ಕೌಂಟೇ ತಗೊಳ್ಳಲ್ಲ ಅದು. ಬೇಕಾದ್ರೆ ನೀವು ಸರ್ಚ್ ಮಾಡಿ ನೋಡಿ. ನೀವು ಆ ರೀತಿ ಮಾಡಿದ್ರೆ ನಿಮಗೊಬ್ರು ಆ ರೀತಿ ಮಾಡೇ ಮಾಡ್ತಾರೆ, ಆವಾಗ ಯೂಸೇ ಆಗೋಲ್ಲ. ಅಯ್ಯೋ ನಾನು ಅಷ್ಟು ಜನ ಬಂದು ಸಬ್ಸ್ ಲೈವ್ಗೆ ಸಪೋರ್ಟ್ ಮಾಡಿದ್ರು, ವಾಚ್ ಅವರೇ ಬಂದಿಲ್ಲ, ಮತ್ತು ವ್ಯೂಸ್ ಕೂಡ ಆಗಿಲ್ಲ ಅಂತ ಅಂತಾರಲ್ವ. ಇದನ್ನು ಸರ್ಚ್ ಮಾಡಿ ಹೋಗಿ ಒಬ್ಬೊಬ್ಬರು ಐದೈದು ನಿಮಿಷ ಹತ್ತು ನಿಮಿಷ ಬರೀ ಸಪೋರ್ಟ್ ಮಾಡಿದ್ರೆ ಸಾಕು, ವಾಚ್ ಅವರು ಬರುತ್ತೆ, ವ್ಯೂಸು ಕೂಡ ಬರುತ್ತೆ, ನಮಗೆ ಚಾಟ್ ರೇಟು ಕೂಡ ಬರುತ್ತೆ, ಆ ಲೈವ್ಗೆ ಬೆಲೆ ಕೂಡ ಇರುತ್ತೆ. ನಾವು ಅಲ್ಲೂ ಹೋಗಿ ಒಂದು ಮೆಸೇಜು ಇಲ್ಲಿ ಹೋಗಿ ಒಂದು ಮೆಸೇಜು ಮಾಡಿ ಅವ್ರಿಗೂ ಸಪೋರ್ಟ್ ಆಗೋದಿಲ್ಲ, ನಮಗೂ ಸಪೋರ್ಟ್ ಆಗೋದಿಲ್ಲ. ನಾವು ಮಾಡಿದ್ದು ಹೋಗಿ ಸಪೋರ್ಟ್ ಕೂಡ ಅವ್ರಿಗೆ ವೇಸ್ಟ್ ಆಗುತ್ತೆ ಅಲ್ವಾ? ಈ ರೀತಿ ಮಾಡಬೇಡಿ. ಯಾರೇ ಆದರೂ ಅಷ್ಟೇ, ಒಂದು ಲೈವ್ಗೆ ಬಂದಮೇಲೆ ಒಂದು ಐದು ನಿಮಿಷ ಸಪೋರ್ಟ್ ಮಾಡಿ. ಮತ್ತು ಒಬ್ರಿಗೆ ಸಬ್ಸ್ಕ್ರೈಬ್ ಆಗಬೇಕಾದ್ರೆ ಒಂದು ಶಾರ್ಟ್ಸ್ ವೀಡಿಯೋನಾದರೂ ಫುಲ್ ನೋಡಿ, ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ನಿಮಗೆ ಬಿಡುವು ಆದಾಗ ಮತ್ತು ಯಾವ್ದಾದ್ರು ಒಂದು ದೊಡ್ಡ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಯಾಕಂದರೆ ಕಷ್ಟ ಪ್ರತಿಯೊಬ್ಬರು ಕೂಡ ನಾವು ಹೆಣ್ಮಕ್ಳು ಕಷ್ಟಪಡ್ತಿರೋದೇ ಒಂದೊಂದು ಸಬ್ಗೆ. ನಾವೇನೋ ನಮ್ಮಲ್ಲಿರೋ ಒಂದು ಟ್ಯಾಲೆಂಟ್ನ ನಾವು ಒಂದು ಕೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು, ನಮ್ಮ ವಿಡಿಯೋ ವೈರಲ್ ಆಗ್ಬೋದು, ಒಂದು ನಾವು ಏನೋ ಒಂದು ಮುಂದೆ ಹೋಗ್ಬೋದು ಹೆಜ್ಜೆ ಅನ್ನೋದು ಒಂದು ಆಸೆನ ಇಟ್ಕೊಂಡಿರ್ತೀವಿ ಅಲ್ವಾ? ಪ್ರತಿಯೊಂದು ಹೆಣ್ಮಕ್ಳು ಅಷ್ಟೇ ಆಸೆ ಇಟ್ಕೊಂಡಿರ್ತೀವಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಪ್ರತಿಯೊಬ್ಬರು ಕೂಡ ಒಂದು ಸ್ಟೆಪ್ ಬೈ ಸ್ಟೆಪ್ಪು ಮೇಲೆ ಹೋಗ್ಬೋದು. ಈ ರೀತಿ ಎಲ್ಲ ಮಾಡಿದಾಗ ನಾವು ಅವ್ರಿಗೆ ಸಪೋರ್ಟ್ ಕೊಟ್ಟಂಥ ಸಪೋರ್ಟು ಕೂಡ ವೇಸ್ಟ್ ಆಗುತ್ತೆ ಅಲ್ವಾ? ಪ್ಲೀಸ್ ಯಾರೂ ಆ ರೀತಿ ಮಾಡಬೇಡಿ. ಒಂದು ಲೈವ್ಗಾದರೂ ಹೋದರೂ ಅಷ್ಟೇ, ನೀವು ಲೈವಲ್ಲಿ ಒಂದು ಹತ್ತು ನಿಮಿಷನಾದರೂ ಸಪೋರ್ಟ್ ಮಾಡಿ, ಕನಿಷ್ಠ ಪಕ್ಷ ಐದು ನಿಮಿಷನಾದರೂ ಸಪೋರ್ಟ್ ಮಾಡಿ. ಐದು ನಿಮಿಷ ಅಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೆಸೇಜ್ ನಾವು ಮಾಡೇ ಮಾಡ್ತೀವಿ ಅವ್ರಿಗೆ. ಅವ್ರಿಗದು ಚಾಟ್ ರೈಟ್ ಕೂಡ ಬರುತ್ತೆ. ನಾನು ಕೇ ಹೇಳೋದಿಷ್ಟೇ, ನಾವು ಐದು ನಿಮಿಷ ಸಪೋರ್ಟ್ ಮಾಡಿದ್ದೀವಿ, ನಮ್ಗೆ ಬಂದು ಯಾ ಅವ್ರು ಎಷ್ಟೊತ್ತು ಮಾಡ್ತಾರೆ ಅನ್ನೋದಲ್ಲ. ನಿಮ್ಮ ಕರ್ತವ್ಯನ ನೀವು ಮಾಡಿ, ದೇವ್ರಿಗೆ ದೇವರು ನಿಮಗೆ ಖಂಡಿತ ಪ್ರತಿಫಲನ ಕೊಟ್ಟೆ ಕೊಡ್ತಾರೆ. ನಿಮ್ಗೆ ಕೊಟ್ಟಿರೋಂಥ ಫಲನ ಸಬ್ಸ್ಕ್ರೈಬ್ ಮಾಡೋರು ಅಷ್ಟೇ, ನಿಮಗೆ ಟೈಮ್ ಇದ್ದಾಗ ಅವರ ವೀಡಿಯೋಸ್ ನೋಡಿ, ಡೈಲಿ ನೋಡೋಕ್ಕಾಗಲಿಲ್ಲ ಅಂದರು ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದು ವೀಡಿಯೋನಾದ್ರು ನೋಡಿ, ಅವ್ರಿಗೂ ಕೂಡ ಸಪೋರ್ಟ್ ಸಿಗುತ್ತೆ, ನಿಮಗೂ ಕೂಡ ಸಪೋರ್ಟ್ ಸಿಗುತ್ತೆ ಅಲ್ವಾ? ಯಾರೂ ವೀಡಿಯೋ ನೋಡ್ದಲೇ ಕ ಕನೆಕ್ಟಾಗಿ ಲೆಸ್ ಆಗೋದು ತುಂಬ ವೇಸ್ಟ್ ಅಲ್ವಾ ಅದು? ನಾವು ಅವ್ರಿಗೆ ಕನೆಕ್ಟ್ ಆದರೂ ಕೂಡ ಲೆಸ್ ವೇಸ್ಟ್ ಅಲ್ವಾ ಅದು? ಯಾರೂ ಈ ರೀತಿ ಮಾಡಬೇಡಿ. ನನಗೆ ನಿನ್ನೆ ಒಬ್ಬರಲ್ಲ ಇಬ್ಬರಲ್ಲ ಐದಾರು ಜನ ಹೇಳಿರೋದು, ಈ ಥರ ಲೆಸ್ ಆಗ್ತಿದೆ, ಈ ಥರ ಲೆಸ್ ಆಗ್ತಿದೆ ಅಂತ ಹೇಳಿ. ನಾನು ವೀಡಿಯೋ ನೋಡಿಯೇ ಕನೆಕ್ಟ್ ಆಗೋದು. ನನ್ನ ನೋಡಿರ್ಬೋದು ತುಂಬ ಲೈವ್ಗಳಲ್ಲಿ ಎಲ್ಲರೂ ಕೇಳ್ತಾರೆ ಕನೆಕ್ಟಾಗಿ ಏನೂ ಆಗಲ್ಲ ಏನೂ ಆಗಲ್ಲ ಅಂತ. ನಾನು ಅವ್ರಿಗೆ ಹೇಳ್ತೀನಿ, ಇಲ್ಲ ನಾನು ನಾಳೆನೇ ಕೊಡೋದು, ಕಮೆಂಟ್ ಮಾಡಿ, ನೀವು ಏನು ಸಬ್ಸ್ಕ್ರೈಬ್ ಆಗಬೇಡಿ, ನನ್ನ ವೀಡಿಯೋಗೆ ಒಂದು ಕಮೆಂಟ್ ಮಾಡಿ, ನಾನು ಕೊಟ್ಟ ಮೇಲೆ ನೀವು ಕೊಡಿ ಅಂತ ಹೇಳ್ತೀನಿ. ಏಕೆಂದರೆ ಒಂದು ವಿಡಿಯೋ ನೋಡಿ ಕನೆಕ್ಟ್ ಆದರೆ ಅವ್ರಿಗೆ ಶಾಶ್ವತವಾಗಿ ಉಳ್ಕೊಬೇಕು ಅದು ಅಲ್ವಾ? ಒಂದೊಂದು ಸಬ್ಗೋಸ್ಕರ ಒಬ್ಬೊಬ್ಬರು ಲೈವಲ್ಲಿ ಹೋಗಿ ಒಂದು ಹತ್ತು ನಿಮಿಷ ನಾವಿದ್ದು ಸಹ ಪ್ರಯತ್ನ ಮಾಡ್ತೀವಿ ಅಂದಾಗ ಆ ಪ್ರಯತ್ನಕ್ಕೆ ಪ್ರತಿಫಲ ಸಿಗಲೇಬೇಕು. ಆ ಪ್ರತಿಫಲ ವೇಸ್ಟ್ ಆಗೋದು ಬೇಡ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಲ್ಲ ಅವರು ಲೈವಲ್ಲಿ ಹೋಗಿ ಕನೆಕ್ಟ್ ಆಗೋರಿಗೆ ನಾನು ಹೇಳ್ತಾ ಇದ್ದೀನಿ, ಪ್ಲೀಸ್ ಯಾರೂ ವಿಡಿಯೋ ನೋಡದೆ ಕಮೆಂಟ್ ಮಾಡಬೇಡಿ, ವಿಡಿಯೋ ನೋಡಿ. ದೊಡ್ಡ ವಿಡಿಯೋ ನೋಡೋಕ್ಕಾಗಲಿಲ್ಲ ಅಂದರೆ, ಮೂರು ನಿಮಿಷದ ವಿಡಿಯೋ ನೋಡೋಕ್ಕಾಗಲಿಲ್ಲ ಅಂತಂದರೂ ಕೂಡ ಒಂದು ಹದಿನೈದು ಸೆಕೆಂಡ್ದು ಒಂದು ಶಾರ್ಟ್ಸ್ ವಿಡಿಯೋ ಇರುತ್ತೆ, ಇಲ್ಲ ಹತ್ತು ಸೆಕೆಂಡ್ದು ಶಾರ್ಟ್ಸ್ ವಿಡಿಯೋ ಇರುತ್ತೆ. ಆ ಶಾರ್ಟ್ಸ್ ವಿಡಿಯೋ ನೋಡಿ ಅವ್ರಿಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಬನ್ನಿ, ಖಂಡಿತ ಅವ್ರಿಗೂ ಉಪಯೋಗ ಇದೆ, ನಿಮಗೂ ಉಪಯೋಗ ಇದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನೇನಾದ್ರು ತಪ್ಪು ಮಾತಾಡಿದರೆ ಕ್ಷಮೆ ಇರಲಿ, ಏನಾದರೂ ತಪ್ಪಿದ್ದಲ್ಲಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋಗೆ ಅದನ್ನು ನಾನು ತಿದ್ಕೋತೀನಿ. ಓಕೆನಾ ಫ್ರೆಂಡ್ಸ್? ಬಾಯ್ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್.